ಎಲ್ರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರೇ, ನಿಧಾನಗತಿಯಲ್ಲಿ ಮಳೆಗಾಲ ಪ್ರಾರಂಭವಾಗ್ತಾ ಇದೆ. ಕೆಲವೆಡೆ ಮಳೆ ಕೂಡ ಆಗಿದೆ. ಈ ಮಳೆ ಬರೋಕ್ಕೆ ಪ್ರಾರಂಭ ಆದರೆ ನಮ್ಮ ರೈತರಿಗೆ, ಅನ್ನದಾತರಿಗೆ, ಬಹುತೇಕ ಎಲ್ರಿಗೂ ಕೂಡ ಖುಷಿ ಆಗ್ತಾ ಇದೆ. ಇಷ್ಟು ದಿನಗಳಿಂದ ಬಿಸಿಲ ಬೇಗೆಯಲ್ಲಿ ಬೆಂದಂಥ ಜನರಿಗೆ ತುಸು ನೆಮ್ಮದಿಯನ್ನು ಕೊಡ್ತಕ್ಕಂಥ ಕೆಲಸ ಈ ಮಳೆಗಾಲ ಆರಂಭಿಕ ದಿನಗಳು ಕೊಡ್ತಾ ಇದ್ದಾವೆ. ಏನಪ್ಪ ಈ ವಿಡಿಯೋದ ಉದ್ದೇಶ ಏನಪ್ಪ ಅಂತಂದರೆ, ಕಳೆದ ಬಾರಿ ಹೊಸಪೇಟೆಯ ತುಂಗಭದ್ರಾ ಡ್ಯಾಮಿನ ಕ್ರಸ್ಟ್ ಗೇಟ್ ಕಟ್ಟಾಗಿ ಸಾವಿರಾರು ಕ್ಯೂಸೆಕ್ಗಳ ನೀರು ವ್ಯರ್ಥವಾಗಿ ಹರಿದು ಹೋಯಿತು. ತತ್ಕ್ಷಣ ದುರಸ್ತಿಯನ್ನು ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನೀರಾವರಿ ಎಕ್ಸ್ಪರ್ಟ್ಸ್ ಏನಿದ್ದಾರೆ, ನೀರಾವರಿ ತಜ್ಞರೆಲ್ಲ ಕೂಡ್ಕೊಂಡ್ಬಿಟ್ಟು ಮುಂದೆ ಆಗ್ತಕ್ಕಂಥ ಒಂದು ಸಂಭವನೀಯ ಅನಾಹುತವನ್ನು ತಪ್ಪಿಸಿ ಕ್ರಸ್ಟ್ ಗೇಟ್ ಅಳವಡಿಸುವುದರ ಮೂಲಕ ಅಪಾರ ಪ್ರಮಾಣ ಪ್ರಮಾಣದ ನೀರೇನು ವ್ಯರ್ಥವಾಯಿತು, ಅದನ್ನು ತಡೆ ಹಿಡಿಯುವಲ್ಲಿ ಕೊನೆಗೂ ಯಶಸ್ವಿಯಾದರು. ಈಗ ಈಗ ಆರಂಭಿಕವಾಗಿ ಮುಂಗಾರು ಆರಂಭವಾಗಿದೆ. ಮಳೆಯ ನಿರೀಕ್ಷೆಯಲ್ಲಿ ರೈತರಿದ್ದಾರೆ. ಬಹುತೇಕ ರಾಜ್ಯದ ಎಲ್ಲ ಕೆರೆ ಕಟ್ಟೆಗಳು ತುಂಬಲಿ, ಮತ್ತೆ ನಮ್ಮ ರೈತರಿಗೆ ಮುಂದಿನ ಬೆಳೆಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ರೈತಾಪಿ ವರ್ಗ ಕಾಯ್ತಾ ಇದೆ. ಇದರೆಲ್ಲದರ ನಡುವೆ ನಾನು ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನೀರಾವರಿ ಸಚಿವರಿಗೆ, ಎಲ್ಲ ಸಮಸ್ತರ ರೈತ ಬಾಂಧವರ ಪರವಾಗಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ರಾಜ್ಯದ ಪ್ರಮುಖ ಜಲಾಶಯಗಳ ಕ್ರಸ್ಟ್ ಗೇಟ್ಗಳನ್ನು ಪರಿಶೀಲನೆ ಮಾಡಬೇಕಾಗಿ ನಾನು ಈ ಮೂಲಕ ಮನವಿಯನ್ನು ಮಾಡಿಕೊಳ್ತೀನಿ. ಯಾಕಪ್ಪ ಅಂತಂದರೆ, ಒಂದೊಂದು ಜಲಾಶಯಕ್ಕೆ ಐವತ್ತು, ಅರವತ್ತು, ನೂರು ವರ್ಷಗಳ ಇತಿಹಾಸ ಇದೆ. ಅಲ್ಲಿನ ಮೈಂಟೆನ್ಸ್ ಸರಿಯಾಗಿ ಆಗಿರಲ್ಲ, ದುರಸ್ತಿಗಳು ಸರಿಯಾಗಿ ಆಗಿರಲ್ಲ. ಆ ಕ್ರಸ್ಟ್ ಗೇಟ್ಗಳನ್ನ ಪರಿಶೀಲನೆ ಮಾಡಿ ಯಾವ್ಯಾವ ಜಲಾಶಯಗಳ ಕ್ರಸ್ಟ್ ಗೇಟ್ ವೀಕ್ ಆಗಿದ್ದಾವೆ ಅಂತ ಕ್ರಸ್ಟ್ ಗೇಟ್ಗಳನ್ನು ಶೀಘ್ರದಲ್ಲೇ ಬದಲಾಯಿಸಿ. ಯಾಕಂದರೆ ನೀರಿನ ಪ್ರಮಾಣ ಕಡಿಮೆ ಇರೋದ್ರಿಂದ, ನೀರಿನ ಮಟ್ಟ ಕಡಿಮೆ ಇರೋದ್ರಿಂದ ದುರಸ್ತಿಗೆ ತುಂಬಾ ಸೂಕ್ತವಾದ ಕಾಲ ಇದು. ಯಾಕಂದರೆ ಇನ್ನು ಕೆಲವೇ ದಿನಗಳಲ್ಲಿ ಬಹುತೇಕ ಈ ಮೇ ಮತ್ತು ಜೂನ್ ಮೊದಲನೇ ವಾರದಲ್ಲಿ ಮುಂಗಾರು ಚುರುಕು ಪಡೆದು ಹೆಚ್ಚಿನ ಮಳೆ ಆಗ್ತಕ್ಕಂಥ ಒಂದು ಸಂದರ್ಭ ಇರೋದ್ರಿಂದ ಯಾವ ಸಮಯದಲ್ಲಿ ಡ್ಯಾಮ್ಗಳು ತುಂಬುತ್ತವೆ, ಭರ್ತಿ ಆಗ್ತವೆ ಅನ್ನೋದು ಗೊತ್ತಾಗಲ್ಲ. ಆದಾಗ್ಯೂ ತುಂಬಿ ಎಲ್ಲ ರೈತರಿಗೆ ಸಿಗುವಂಥ ಸಮಯದಲ್ಲಿ ಹೊಸಪೇಟೆ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಕಟ್ಟಾದ ರೀತಿಲಿ ಮತ್ತೆ ಯಾವ ಜಲಾಶಯ ಕ್ರಸ್ಟ್ ಗೇಟ್ಗಳು ಕೂಡ ಕಟ್ಟಾಗಬಾರ್ದು. ಕಬಿನಿ, ಹಾರಂಗಿ, ಮತ್ತು ನಮ್ಮ ಈ ದಾವಣಗೆರೆ ಭಾಗದ ಒಡನಾಡಿಯಾಗಿರ್ತಕ್ಕಂಥ ಭದ್ರಾ ಜಲಾಶಯಗಳ ಕ್ರಸ್ಟ್ ಗೇಟ್ಗಳನ್ನು ಆದಷ್ಟು ಬೇಗನೆ ಪರಿಶೀಲನೆ ಮಾಡಿ ಅಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ಸರಿಪಡಿಸಿದರೆ ಹೊಸಪೇಟೆಯ ಒಂದು ಘಟನೆ ಮರುಕಳಿಸದೆ ರೀತಿಯಲ್ಲಿ ಆಗುತ್ತೆ. ಆದಷ್ಟು ಬೇಗ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನೀರಾವರಿ ಸಚಿವರಿಗೆ ನಮ್ಮ ಕರ್ನಾಟಕದ ಸಮಸ್ತ ರೈತರ ಪರವಾಗಿ ನಾನು ಬೇಡ್ಕೊಳ್ತೇನೆ, ದಯವಿಟ್ಟು ಎಲ್ಲ ಕರ್ನಾಟಕದ ಪ್ರಮುಖ ಜಲಾಶಯಗಳ ಕ್ರಸ್ಟ್ ಗೇಟ್ಗಳನ್ನು ಪರಿಶೀಲನೆ ಮಾಡಬೇಕಾಗಿ ನಾನು ಸರ್ಕಾರವನ್ನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ ಆತ್ಮೀಯರೇ. ಯಾಕಪ್ಪ ಅಂತಂದರೆ ರೈತರಿಗೆ ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ಗೆ ತಿಂಗಳ ಸಂಬಳ ಬರುತ್ತೆ, ಒಬ್ಬ ಖಾಸಗಿ ಕಂಪನಿ ಉದ್ಯೋಗಿಗೆ ಸಂಬಳ ಬರುತ್ತೆ, ತದನಂತರ ಯಾರಪ್ಪ ಅಂತಂದರೆ ಈ ಡ್ರೈವರ್ಸ್ಗಳಿಗೆ ಸಂಬಳ ಬರುತ್ತೆ, ಇಂಜಿನಿಯರ್ಸ್ಗಳಿಗೆ ಸಂಬಳ ಬರುತ್ತೆ, ರೈತರಿಗೆ ಸಾರಿ ಯಾರಿಗೆ ಡಾಕ್ಟರ್ಸ್ಗಳಿಗೆ ಒಂದು ನಿಗದಿತವಾದ ಒಂದು ನಿರಂತರ ಆದಾಯದ ಮೂಲ ಇರುತ್ತೆ. ಆದರೆ ನಮ್ಮ ರೈತರಿಗೆ ಯಾವ ಆದಾಯದ ಮೂಲ ಇರುವುದಿಲ್ಲ. ಮಳೆ ಬಂದ್ರೆ ಬೆಳೆ, ಬೆಳೆ ಬಂದರೆ ಜೀವನ. ಇವತ್ತು ನೀವೆಲ್ಲರೂ ಕೂಡ ದುಡಿತಾ ಇದ್ದೀರಿ, ನೀವೆಲ್ಲರೂ ಕೂಡ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಿ. ಆದರೆ ರೈತ ಒಂದು ಸಾರಿ ಕೈ ಕಟ್ಕೊಂಡು ಕುತ್ಕೊಂಡ್ರೆ, ರೈತಾಪಿ ವರ್ಗ ಸುಮ್ಮನೆ ಸೈಲೆಂಟ್ ಆಯಿತು ಅಂತ ಅಂದರೆ ನೀವೆಲ್ಲರೂ ಕೂಡ ಉಪವಾಸ ಬೀಳ್ತೀರ. ನಿಮಗೆ ನಿಮ್ಮ ಬೇಡಿಕೆಗಳು, ನಿಮ್ಮ ಕೋರಿಕೆಗಳು ಈಡೇರದಿದ್ರೆ ನೀವು ಸ್ಟ್ರೈಕ್ ಮಾಡ್ತೀರಾ. ಆದರೆ ನಮ್ಮ ರೈತರು ಯಾವತ್ತೂ ಸ್ಟ್ರೈಕ್ ಮಾಡಲ್ಲ. ಮಳೆ ಬರಲಿ ಬರದೇ ಇರಲಿ, ಲಾಸ್ ಆಗಲಿ ಲಾಭ ಆಗಲಿ, ಲಕ್ಷಾಂತರ ರೂಪಾಯಿ ಸಾಲ ಆಗಿ ಜೀವ ಕಳ್ಕೊಳ್ಳುವಂಥ ಸಂದರ್ಭ ಬಂದರೆ ಜೀವ ಬಿಡ್ತಾನೆ ಹೊರತು ತನ್ನ ಕಾಯಕವನ್ನು ಯಾವತ್ತೂ ನಮ್ಮ ರೈತ ಬಾಂಧವರು ಬಿಡೋದಿಲ್ಲ ಅಂತೇಳಿ ಎಲ್ರಿಗೂ ಬಹುತೇಕ ತಿಳಿದಿರ್ತಕ್ಕಂಥ ವಿಚಾರ ಇದು. ನೀವು ಇಂಜಿನಿಯರ್ ಸ್ಟ್ರೈಕ್ ಮಾಡಿದ್ರೆ ನಡೀತತಿ, ಡಾಕ್ಟರ್ ಸ್ಟ್ರೈಕ್ ಮಾಡಿದ್ರೆ ಒಂದು ರೀತಿ ಆಗೋಗ್ತತಿ. ಆದರೆ ನಮ್ಮ ರೈತ ಬಾಂಧವರು ಒಂದು ಸರಿ ಒಂದು ಬೆಳೆ ಸ್ಟ್ರೈಕ್ ಮಾಡಿ ತಮ್ಮ ಬೇಕಾದಂಥ ಬೆಳೆಯನ್ನು ಕೂಡಿಟ್ಕೊಂಡು ಇವರು ಸಾಕಪ್ಪ ನೀರಿಲ್ಲ, ಜಲಾಶಯದಲ್ಲಿ ನೀರಿಲ್ಲ, ನಮ್ಮಲ್ಲಿ ಬಂಡವಾಳ ಇಲ್ಲ, ನಮ್ಮಲ್ಲಿ ಹಿಡುವಳಿ ಇಲ್ಲ ಅಂತೇಳಿ ಒಂದ್ಸರಿ ಕೈ ಕಟ್ಟಿಗೆ ಕುಂದ್ರೆ ನೀವೆಲ್ಲರೂ ಕೂಡ ಉಪವಾಸ ಇರ್ಬೇಕಂತ ಸಂದರ್ಭ ಬರುತ್ತೆ ಆತ್ಮೀಯರೇ. ಅದಾಗಿಯೂ ಇದೆಲ್ಲ ಗಮನವೊಂದಲ್ಲಿ ಇಟ್ಕೊಂಡು ಅಳೆದು ತೂಗಿ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ ಆತ್ಮೀಯರೇ. ದಯವಿಟ್ಟು ಮತ್ತೊಮ್ಮೆ ನಾನು ಬೇಡ್ಕೊಳ್ತೀನಿ, ರಾಜ್ಯದ ಪ್ರಮುಖ ಜಲಾಶಯಗಳ ಕ್ರಸ್ಟ್ ಗೇಟ್ಗಳನ್ನು ಕೂಡಲೇ ಪರಿಶೀಲನೆ ಮಾಡಿ ದುರಸ್ತಿ ಮಾಡಿ ಅಂತೇಳಿ ತಮ್ಮೆಲ್ಲರಲ್ಲಿ ಭಕ್ತಿಪೂರ್ವಕವಾಗಿ ಮನವಿ ಮಾಡಿಕೊಳ್ತೀನಿ. ನಮಸ್ತೆ, ಎಲ್ಲರಿಗೂ ಶುಭೋದಯ.